ನಾವು ನೋಡ್ತಿದ್ದಾಗೆ ಇನ್ ಜನರಲ್ ಯಾವಾಗ್ಲೂ ನೀವು ಎಲ್ಲ ಒಂದು ಹಳೆಯ ಒಂದು ಆ, ಆ, ಹಿಂದೆ ನಡೆದಿರುವಂತಹ ಚುನಾವಣೆಯಲ್ಲೂ, ಎಸ್ಪೆಷಲಿ ಉಪಚುನಾವಣೆ ಅಂತ ಬಂದಾಗ ರೂಲಿಂಗ್ ಪಾರ್ಟಿಗೆ ಅಡ್ವಾಂಟೇಜ್ ಅನ್ನೋದು ಇದ್ದೇ ಇದೆ. ಅದೊಂಥರ ಹೋಮ್ ಅಡ್ವಾಂಟೇಜ್ ಕ್ರಿಕೆಟ್ ಟೀಮ್ಗೆ ಇದ್ದಂಗೆ. Ruling party ninety nine percent ಯಾವಾಗ್ಲೂ ಉಪಚುನಾವಣೆ ಅನ್ನೋದು ಗೆಲ್ಲ ಗೆಲ್ತಾ ಬಂದಿರೋದು ನಾವು ನೋಡಿದ್ದೀವಿ. ಸೊ ಇದನ್ನ ದೊಡ್ಡ ನಾವು ಅದರಿಂದ ಏನೋ ಚೇಂಜ್ ಆಗ್ಬಿಟ್ಟಿದೆ ಅಥವಾ ಇದು ಯಾ ಇನ್ಯಾವುದಕ್ಕೋ ಒಂದು ದಿಕ್ಸೂಚಿ ಅನ್ನೋದು ಸುಳ್ಳಾಗತ್ತೆ ಹೇಳಿದ್ರೆ. ಬೈಪೋಲ್ ರಿಸಲ್ಟ್ಸು ಜನರಲ್ ರಿಸಲ್ಟ್ಸ್ಗೂ ಯಾವಾಗ್ಲೂ ನೀವು ದೊಡ್ಡ ವ್ಯತ್ಯಾಸ ನೋಡ್ಬೋದು. ಆ, ಸಹಜವಾಗಿ ಆ, ಇದನ್ನ ಅಂದ್ರೆ ಆ, ಯಾವುದೇ ಪಾರ್ಟಿ ಇರ್ಲಿ, ಎಲ್ಲಾ ಎಲೆಕ್ಷನ್ ಗೆಲ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಆ, ಹೋರಾಟ ಮಾಡ್ತೀವಿ. ಆದ್ರೆ ಖಂಡಿತ ಈ ಇದಕ್ಕೆ ಒಂದು ಆಂತರಿಕವಾಗಿ ಒಂದು ಪರಾಮರ್ಶೆ, ಒಂದು ಆತ್ಮಾವಲೋಕನ ನಡೆದೇ ನಡೆಯುತ್ತೆ. ಪಾರ್ಟಿ ವರಿಷ್ಠರು ಇದಕ್ಕೆ ಇದನ್ನ ಸರಿಪಡಿಸೋಕೆ ಯಾವ ರೀತಿಯ ಒಂದು ಕ್ರಮಗಳನ್ನ ತಗೊಳ್ಬೇಕು ಅದ್ರ ಚರ್ಚೆ ಮಾಡಿ ತಗೊಳ್ತಾರೆ.
ಚನ್ನಪಟ್ಟಣದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಖಿಲ್ ಅವರ.
ಒಂದಷ್ಟು ವಾದ ಇರುವಂತದ್ದು ಮೇಡಮ್, ಕುಮಾರಸ್ವಾಮಿ ಅವರ ಒಂದು ಸ್ವಾರ್ಥವೇ ನಿಖಿಲ್ ಅವರ ಸೋಲಿಗೆ ಕಾರಣ ಆಯ್ತು.
ನೋಡಿ, ನಾನು ಅದರ ಡೀಟೇಲ್ಸ್ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಅವ್ರಿಗೆ ಎನ್ ಡಿ ಎದಲ್ಲಿ ಇದ್ದಾರೆ, ಬಿಜೆಪಿ ಒಂದು ಮೈತ್ರಿ ಪಕ್ಷದಲ್ಲಿ ಇದ್ದಾರೆ. ಆ, ಖಂಡಿತ ಆ, ನಿಖಿಲ್ ಇನ್ನೂ ಯುವಕ ಇದ್ದಾರೆ, ಅವ್ರಿಗೆ ಮುಂದೆ ಭವಿಷ್ಯ ಚೆನ್ನಾಗಿರ್ಲಿ ಅಂತ ನಾನು.